Welcome back to AYUSH and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ತೋಟದ ವಿಡಿಯೋ. ನನ್ನ ಹಿಂದಿನ ವಿಡಿಯೋ ಅಂದರೆ ನಿನ್ನೆ ಒಂದು ವಿಡಿಯೋವನ್ನು ಹಾಕಿದ್ದೆ. ಅದರಲ್ಲಿ ನಾನು ಮಲ್ಲಿಗೆ ಗಿಡದಲ್ಲಿ ಬೇಸಿಗೆಯಲ್ಲಿ ತುಂಬ ಹೂವು ಆಗ್ತದೆ ಅಂತ ಹೇಳಿದ್ದೆ. ಅದಕ್ಕೆ ಕೆಲವರು ಕಮೆಂಟ್ ಮಾಡಿದ್ರು, ನನ್ನ ಗಿಡದಲ್ಲಿ ಕಡಿಮೆ ಹೂವು ಆಗ್ತಾ ಇದೆ, ನಲವತ್ತು ಗಿಡ ಇದ್ದರೂ ಒಂದು ಚೆಂಡು ಹೂವು ಕೂಡ ಸಿಗುವುದಿಲ್ಲ, ಈ ರೀತಿಯಾಗಿ ಕೆಲವೊಂದು ಕಮೆಂಟ್ಗಳು ಬಂದಿತ್ತು. ಆ ಕಮೆಂಟನ್ನು ಓದುವಾಗ ನನಗೂ ಕೂಡ ತುಂಬಾ ಬೇಸರ ಆಯಿತು. ಯಾಕಂದರೆ ಮಲ್ಲಿಗೆ ಗಿಡವನ್ನು ನಟ್ಟು ನಾವು ತುಂಬ ಆರೈಕೆ ಮಾಡ್ತೇವೆ, ಅಷ್ಟು ಕಷ್ಟಪಟ್ಟಾಗ ನಮಗೆ ಹೂವು ಸಿಗದೇ ಇದ್ದಾಗ ತುಂಬ ಬೇಸರ ಆಗುವುದು ಸಹಜ. ನಾನು ತುಂಬ ಸಲ ಹೇಳಿದ್ದೇನೆ, ಬೇರೆ ಜಾತಿಯ ಮಲ್ಲಿಗೆ ಗಿಡದಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ, ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡದಲ್ಲಿ ಮಾತ್ರ ಇಷ್ಟು ಹೂವು ಆಗ್ತದೆ. ನೀವು ನಟ್ಟಿರುವಂತಹ ಮಲ್ಲಿಗೆ ಗಿಡ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡ ಹೌದಾ ಅಲ್ವಾ ಅಂತ ನೀವು ಸ್ವಲ್ಪ ಪರೀಕ್ಷಿಸಬೇಕು. ನೀವು ನಿಮ್ಮ ಮಲ್ಲಿಗೆ ಗಿಡದ ವಿಡಿಯೋ ಅಥವಾ ಫೋಟೋವನ್ನು ನನ್ನ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿ. ನಾನು ಆ ಫೋಟೋವನ್ನು ನೋಡಿ ಯಾಕೆ ಮಲ್ಲಿಗೆ ಗಿಡದಲ್ಲಿ ಮಲ್ಲಿಗೆ ಆಗ್ತಾ ಇಲ್ಲ, ಅದು ಇದೇ ರೀತಿಯ ಮಲ್ಲಿಗೆ ಗಿಡನ ಅಥವಾ ಬೇರೆ ಜಾತಿಯ ಮಲ್ಲಿಗೆ ಗಿಡನ ಅಂತ ನೋಡಿ ನಾನು ನಿಮಗೆ ಹೇಳ್ತೇನೆ. ನಿಮ್ಮ ಕಮೆಂಟ್ಗಳನ್ನು ನೋಡಿ ನಿಮಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಅನಿಸ್ತಾ ಇದೆ, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ನನಗೆ ಕೇವಲ ಎರಡೂವರೆ ವರ್ಷದ ಒಂದು ನಾಲೆಜ್ ಅಂತ ಹೇಳಬಹುದು. ನಾನು ಎರಡೂವರೆ ವರ್ಷದಿಂದ ಮಾತ್ರ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ನಾನು ಸ್ವಲ್ಪ ತಿಳಿದುಕೊಂಡಿದ್ದೇನೆ. ಹಾಗಾಗಿ ನನಗೆ ಸಹಾಯ ಮಾಡಲಿಕ್ಕೆ ಆದರೆ ಸಹಾಯ ಮಾಡ್ತೇನೆ. ಅಂದರೆ ನನಗೆ ಇದರಲ್ಲಿ ಡೀಪಾಗಿ ಏನೂ ಗೊತ್ತಿಲ್ಲ, ನನಗೆ ಮೇಲಿಂದ ನೋಡುವಾಗ ಈ ಗಿಡ ಹೌದಾ ಅಲ್ವಾ ಅಂತ ಗೊತ್ತಾಗ್ತದೆ, ಬೇರೆ ಯಾವ ಜಾತಿಯ ಗಿಡ ಅಂತ ನನಗೆ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನೀವು ನಿಮ್ಮ ಗಿಡದ ಫೋಟೋ ಅಥವಾ ವಿಡಿಯೋವನ್ನು ನನಗೆ ವಾಟ್ಸಪ್ ಮಾಡಿ. ಕೇವಲ ಗಿಡದ ಫೋಟೋ ಅಂತ ಅಲ್ಲ, ಗಿಡದ ಬುಡದಲ್ಲಿರುವ ಮಣ್ಣಿನ ಫೋಟೋವನ್ನು ಕೂಡ ನನಗೆ ಕಳಿಸಿ. ಮಣ್ಣು ಯಾವ ರೀತಿ ಇದೆ ಅಂತ ಅದನ್ನು ನೋಡಿ ನಿಮಗೆ ಹೇಳಬಹುದು. ಅಂದರೆ ತುಂಬ ಗಟ್ಟಿಯಾಗಿದ್ದರೆ ಅದನ್ನು ನೀವು ಸ್ವಲ್ಪ ಬಿಡಿಸಬೇಕಾಗ್ತದೆ ಅಥವಾ ರೀಪಾಟಿಂಗ್ ಮಾಡಬೇಕಾಗ್ತದೆ. ಹಾಗಾಗಿ ನಿಮ್ಮ ಗಿಡದ ಸಂಪೂರ್ಣವಾದ ಒಂದು ಪಿಕ್ಚರ್ ಅಥವಾ ವಿಡಿಯೋವನ್ನು ನನಗೆ ಕಳಿಸಿ ಅಂತ ಹೇಳ್ತಾ ಇದ್ದೇನೆ. ನನ್ನ ವಾಟ್ಸಪ್ ನಂಬರನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ನೀವು ಅದನ್ನು ನೋಡಿ ನನಗೆ ವಾಟ್ಸಪ್ ಮಾಡಬಹುದು. ಕಾಲ್ ಮಾಡಿದರೆ ನನಗೆ ಕೆಲವೊಮ್ಮೆ ರಿಸೀವ್ ಮಾಡಿ ಮಾತಾಡಲಿಕ್ಕೆ ಆಗುವುದಿಲ್ಲ. ಈ ಮಲ್ಲಿಗೆ ಕೃಷಿಯ ಕೆಲಸ ಎಷ್ಟಿರ್ತದೆ ಅಂತ ನಿಮಗೆ ಗೊತ್ತಿರ್ತದೆ. ಬೆಳಗ್ಗೆ ಇದರಿಂದ ಹೂವನ್ನು ತೆಗೆದು ಕಟ್ಟಿ ಕೊಡುವಾಗ ಮಧ್ಯಾಹ್ನ ಹನ್ನೆರಡುವರೆ ಆಗ್ತದೆ, ನಂತರ ಮನೆ ಕೆಲಸನೇ ಇರ್ತದೆ. ಹಾಗಾಗಿ ನೀವು ನನಗೆ ವಾಟ್ಸಪ್ ಮಾಡಿ, ನಾನು ಅದನ್ನು ನೋಡಿ ನಿಮಗೆ ಆದಷ್ಟು ಸಹಾಯವನ್ನು ಮಾಡ್ತೇನೆ. ನನಗೆ ಕಮೆಂಟ್ನಲ್ಲಿ ಕೇಳಿರುವವರು ಮಾತ್ರವಲ್ಲ, ಈ ವಿಡಿಯೋವನ್ನು ನೋಡ್ತಿರುವವರಿಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಏನಾದರೂ ಡೌಟ್ ಇದ್ದರೆ, ನಿಮ್ಮ ಗಿಡದಲ್ಲೂ ಕೂಡ ಹೂವು ಆಗದೇ ಇದ್ದಲ್ಲಿ ನೀವು ನಿಮ್ಮ ಗಿಡದ ಫೋಟೋ ಅಥವಾ ವಿಡಿಯೋವನ್ನು ನನಗೆ ಕಳಿಸಬಹುದು. ಕೆಲವೊಮ್ಮೆ ನೀವು ತುಂಬ ಆರೈಕೆ ಮಾಡಿದರೂ ಕೂಡ ಅದು ಉಪಯೋಗಕ್ಕೆ ಬರುವುದಿಲ್ಲ. ಬೇರೆ ಜಾತಿಯ ಮಲ್ಲಿಗೆ ಗಿಡ ಆದರೆ ನೀವು ಆರೈಕೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನೀವು ಒಮ್ಮೆ ಫೋಟೋ ಕಳಿಸಿದರೆ ನಾನು ಆ ಗಿಡ ಹೌದಾ ಅಲ್ವಾ ಅಂತ ಹೇಳ್ತೇನೆ. ಆಗ ಇದೇ ಮಲ್ಲಿಗೆ ಗಿಡ ಆದರೆ ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು ಅಂತಲೂ ಕೂಡ ನಾನು ಹೇಳ್ತೇನೆ. ಬೇರೆ ಮಲ್ಲಿಗೆ ಗಿಡ ಆದರೆ ನೀವು ಆರೈಕೆ ಮಾಡಿ ಪ್ರಯೋಜನ ಇಲ್ಲ. ಹಾಗಾಗಿ ನಾನು ಇದರ ಬಗ್ಗೆ ಹೇಳಲಿಕ್ಕೆ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ.
ಇನ್ನೊಂದು ಮುಖ್ಯವಾದ ವಿಷಯವನ್ನು ಹೇಳಬೇಕಿತ್ತು. ನಾನು ಕೆಲವರಿಗೆ ರೀಪಾಟಿಂಗ್ ಮಾಡಿ ಅಂತ ಹೇಳ್ತೇನೆ. ಅಂದರೆ ಗಿಡಕ್ಕೆ ಏನಾದರೂ ಸಮಸ್ಯೆ ಇದ್ದಲ್ಲಿ ರೀಪಾಟಿಂಗ್ ಮಾಡಲಿಕ್ಕೆ ಹೇಳ್ತೇನೆ. ರೀಪಾಟಿಂಗ್ ಮಾಡುವಾಗ ನೀವು ಪುನಃ ಅದೇ ಮಣ್ಣನ್ನು ಹಾಕಿ ರೀಪಾಟಿಂಗ್ ಮಾಡಬೇಡಿ. ಬೇರೆಯೇ ಮಣ್ಣನ್ನು ತಂದು ಅದಕ್ಕೆ ಮರಳನ್ನು ಮಿಕ್ಸ್ ಮಾಡಬೇಕು. ಮಣ್ಣು ತುಂಬ ಅಂಟಾಗಿದ್ದರೆ ಸ್ವಲ್ಪ ಜಾಸ್ತಿಯೇ ಮರಳನ್ನು ಮಿಕ್ಸ್ ಮಾಡಿ ನಂತರ ನೀವು ರೀಪಾಟಿಂಗ್ ಮಾಡಬೇಕು. ನೀವು ರೀಪಾಟಿಂಗ್ ಮಾಡುವಾಗ ಕೇವಲ ಮಣ್ಣನ್ನು ಮಾತ್ರ ಹಾಕಿ, ಅಂದರೆ ಮರಳು ಮಿಕ್ಸ್ ಮಾಡದೆ ಮಣ್ಣನ್ನು ಮಾತ್ರ ಹಾಕಿ ಗಿಡವನ್ನು ನೆಟ್ಟರೆ ಪ್ರಯೋಜನ ಇಲ್ಲ. ಅದು ಪುನಃ ಅಂಟಾಗಿ ಗಿಡಗಳು ಪುನಃ ಹಾಳಾಗಲು ಪ್ರಾರಂಭವಾಗ್ತದೆ. ಹಾಗಾಗಿ ನೀವು ರೀಪಾಟಿಂಗ್ ಮಾಡುವಾಗ ಮರಳು ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ನೀವು ರೀಪಾಟಿಂಗ್ ಮಾಡುವಾಗ ಪಾಟ್ನಲ್ಲಿ ಅಥವಾ ಟಬ್ನಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಯಾವುದರಲ್ಲಿ ಬೇಕಾದರೆ ರೀಪಾಟ್ ಮಾಡ್ಬೋದು. ಆದರೆ ಅದಕ್ಕೆ ಸ್ವಲ್ಪ ಹೋಲ್ಗಳನ್ನು ಜಾಸ್ತಿಯಾಗಿ ಮಾಡಿಕೊಳ್ಬೇಕಾಗ್ತದೆ. ಯಾಕಂದರೆ ಮೊದಲು ಗಿಡ ಹಾಳಾಗಿರುವುದು ಹೋಲ್ಗಳು ಕಡಿಮೆ ಆಗಿರುವುದರಿಂದಲೂ ಕೂಡ ಇರಬಹುದು. ಯಾಕಂದರೆ ಹೋಲ್ಗಳು ಜಾಸ್ತಿ ಇದ್ದಾಗ ನೀರು ಸರಾಗವಾಗಿ ಹೊರಗಡೆ ಹೋಗ್ತದೆ. ಹೋಲ್ ಅಥವಾ ತೂತುಗಳು ಕಡಿಮೆ ಇದ್ದಾಗ ನೀರು ಅಷ್ಟೊಂದು ಸರಿಯಾಗಿ ಹೊರಗಡೆ ಹೋಗುವುದಿಲ್ಲ. ಇದರಿಂದ ಗಿಡಗಳು ಸ್ವಲ್ಪ ಕೊಳೆಯಲು ಪ್ರಾರಂಭವಾಗ್ತದೆ, ಅಂದರೆ ಗಿಡದ ಬುಡ ಕೊಳೆಯಲು ಪ್ರಾರಂಭವಾಗ್ತದೆ. ಇದರಿಂದ ಎಲೆಗಳು ಉದುರುವ ಸಮಸ್ಯೆ, ಎಲೆಗಳ ಬಣ್ಣ ಬೇರೆ ಆಗುವುದು, ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳು ಬರ್ತದೆ. ಆಗ ನಾನು ರೀಪಾಟಿಂಗ್ ಮಾಡಿ ಅಂತ ಹೇಳ್ತೇನೆ. ನೀವು ಪುನಃ ಅದೇ ಮಣ್ಣನ್ನು ಹಾಕಿ ಅದೇ ಪಾಟಲ್ಲಿ ರೀಪಾಟಿಂಗ್ ಮಾಡಬಾರ್ದು. ಪಾಟಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ನೋಡ್ಕೊಳ್ಬೇಕು. ಪಾಟ್ಗೆ ಒಂದು ನಾಲ್ಕೈದು ಹೋಲ್ಗಳನ್ನು ಹೆಚ್ಚಿಗೆ ಮಾಡಬೇಕು. ಅಂದರೆ ಕೆಳಗಡೆ ಸ್ವಲ್ಪ ದೊಡ್ಡದಾದ ಹೋಲನ್ನೇ ಮಾಡಬೇಕು. ಒಂದು ಎರಡು ಆದರೂ ಸ್ವಲ್ಪ ದೊಡ್ಡ ಹೋಲ್ ಇರಲಿ, ನಂತರ ಸ್ವಲ್ಪ ಚಿಕ್ಕ ಚಿಕ್ಕ ಹೋಲಾದರೂ ಪರವಾಗಿಲ್ಲ. ಹಾಗೆ ಸೈಡ್ನಲ್ಲಿಯೂ ಕೂಡ ನೀವು ಸ್ವಲ್ಪ ಹೋಲ್ ಮಾಡಿದರೆ ಒಳ್ಳೆಯದು. ಈ ರೀತಿಯಾಗಿ ನೀವು ಪಾಟ್ ಅಥವಾ ಗ್ರೋ ಬ್ಯಾಗ್ ಟಬ್ಗಳನ್ನು ಪುನಃ ಹೋಲ್ ಮಾಡಿಯೇ ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ನಾನು ಕೆಲವೊಮ್ಮೆ ಕಮೆಂಟ್ನಲ್ಲಿ ಹೇಳಿರ್ತೇನೆ ರೀಪಾಟಿಂಗ್ ಮಾಡಿ ಅಂತ, ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಕೆಲವೊಮ್ಮೆ ನಾನು ವಾಟ್ಸಪ್ಪಲ್ಲಿ ಹೇಳಿರ್ತೇನೆ ನಿಮ್ಮ ಗಿಡವನ್ನು ರೀಪಾಟ್ ಮಾಡಿ ಅಂತ ಹೇಳಿರ್ತೇನೆ. ಆಗ ನನಗೆ ಕೆಲವೊಮ್ಮೆ ಡೀಟೇಲ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಬೇರೆ ಏನಾದರೂ ಕೆಲಸ ಬಂದಿರ್ತದೆ, ತುಂಬ ಮೆಸೇಜ್ ಮಾಡಲಿಕ್ಕೆ ಆಗುವುದಿಲ್ಲ. ಈ ರೀತಿ ಆದಾಗ ನೀವು ರೀಪಾಟ್ ಮಾಡುವಾಗ ಪುನಃ ಅದೇ ಪಾಟ್ಗೆ ಹೋಲ್ ಮಾಡದೆ ಅದೇ ಮಣ್ಣನ್ನು ಹಾಕಿ ಗಿಡವನ್ನು ನೆಟ್ಟರೆ ಅದು ಪ್ರಯೋಜನ ಆಗುವುದಿಲ್ಲ. ಬೇರೆ ಮಣ್ಣನ್ನು ತಂದು ಅದಕ್ಕೆ ಮರಳನ್ನು ಮಿಕ್ಸ್ ಮಾಡಿ ನಂತರ ಪಾಟ್ಗಳಿಗೆ ಹೋಲ್ ಮಾಡಿಯೇ ನೀವು ರೀಪಾಟ್ ಮಾಡಿ. ನಾನು ಇದನ್ನು ತುಂಬ ಸಲ ಹೇಳಬೇಕು ಅಂತ ಅಂದುಕೊಂಡಿದ್ದೆ. ಹಾಗೆ ಕೆಲವರಿಗೆ ನಾನು ರೀಪಾಟ್ ಮಾಡಿ ಅಂತ ಹೇಳಿದಾಗ ಅವರು ಅದೇ ರೀತಿಯಾಗಿ ಮಣ್ಣನ್ನು ಮಾತ್ರ ಹಾಕಿ ರೀಪಾಟ್ ಮಾಡಿದೆ ಅಂತ ಮತ್ತೆ ಪುನಃ ಅವರು ಮೆಸೇಜ್ ಮಾಡ್ತಾರೆ. ನಾನು ಮತ್ತೆ ಪುನಃ ಅವರಿಗೆ ಆ ರೀತಿ ಅಲ್ಲ, ಮರಳನ್ನು ಮಿಕ್ಸ್ ಮಾಡಿ ನಂತರ ರೀಪಾಟ್ ಮಾಡಬೇಕು ಅಂತ ಹೇಳಿರ್ತೇನೆ. ಈ ರೀತಿಯಾಗಿ ಅವರಿಗೆ ಕೆಲವೊಮ್ಮೆ ಎರಡೆರಡು ಕೆಲಸ ಆಗಿರ್ತದೆ. ಹಾಗಾಗಿ ನಾನು ಇದರ ಬಗ್ಗೆ ಒಂದು ವಿಡಿಯೋದಲ್ಲಿ ಹೇಳಿದರೆ ಇದರ ಬಗ್ಗೆ ಎಲ್ಲರಿಗೂ ಗೊತ್ತಾಗ್ತದೆ. ಮುಂದೆ ನಾನು ರೀಪಾಟ್ ಮಾಡಿ ಅಂತ ಹೇಳಿದಾಗ ನೀವು ಮಣ್ಣನ್ನು ಮರಳಿಗೆ ಮಿಕ್ಸ್ ಮಾಡಿ ರೀಪಾಟ್ ಮಾಡ್ತೀರಾ, ಯಾಕಂದರೆ ನನ್ನ ಈ ವಿಡಿಯೋವನ್ನು ನೋಡಿರ್ತೀರಾ. ಹಾಗಾಗಿ ಇದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗೆ ಇನ್ನೊಂದು ಪ್ರಶ್ನೆ ಬಂದಿತ್ತು, ಈಗ ನಿಮಗೆ ಎಷ್ಟು ಹೂವು ಸಿಗ್ತಾ ಇದೆ ಅಂತ. ನನಗೆ ಈಗ ಒಂದು ಅಟ್ಟೆಯ ತನಕ ಹೂವು ಸಿಗ್ತಾ ಇದೆ. ತುಂಬ ದಿನದಿಂದ ಅಷ್ಟೇ ಮೂರು, ಮೂರುವರೆ ಚೆಂಡು, ನಾಲ್ಕು ಚೆಂಡು, ಅಂದರೆ ಒಂದು ಅಟ್ಟೆಯ ತನಕ ಹೂವು ಸಿಗ್ತದೆ. ಅದಕ್ಕಿಂತ ಜಾಸ್ತಿಯೂ ಕೂಡ ಇರ್ತದೆ, ಆದರೆ ನನಗೆ ಕಟ್ಟಲಿಕ್ಕೆ ಆಗುವುದಿಲ್ಲ.
ಅದನ್ನು ನಾನು ಸಂಜೆಗೆ ತೆಗೆದು ನಂತರ ಅದನ್ನು ನಾನು ದಾರದಲ್ಲಿ ಕಟ್ತೇನೆ. ನನಗೆ ತುಂಬ ಕೆಲಸ ಇದ್ದರೆ ಎರಡು ಚೆಂಡು ಮೂರು ಚೆಂಡು ಮಾತ್ರ ಕಟ್ಟಿ ಕೊಡ್ತೇನೆ. ಸ್ವಲ್ಪ ಫ್ರೀ ಆಗಿದ್ದರೆ ಒಂದು ಅಟ್ಟೆಯ ತನಕ ಹೂವನ್ನು ಕಟ್ಟಿ ಕೊಡ್ತೇನೆ. ಸಂಜೆ ನೋಡಿ ನಾನು ದಾರದಲ್ಲಿ ಕಟ್ಟಿದ್ದೇನೆ. ಸಂಜೆ ತುಂಬ ಹೂವು ಉಳಿದಿರ್ತದೆ, ಅದನ್ನು ನಾನು ಈ ರೀತಿಯಾಗಿ ದಾರದಲ್ಲಿ ಕಟ್ಟಿ ನಮ್ಮ ಮನೆಯ ದೇವರಿಗೆ ಇಡ್ತೇನೆ. ಹೀಗೆ ನನಗೆ ಈಗ ಕಡಿಮೆ ಅಂದರೂ ಎರಡೂವರೆಯಿಂದ ಮೂರು ಚೆಂಡು ಹೂವು ಸಿಗ್ತದೆ. ಹಾಗೆ ಹೆಚ್ಚಿಗೆ ಅಂದರೂ ಐದು ಆರು ಚೆಂಡು ಹೂವು ಆಗ್ತಾ ಇದೆ. ಹಾಗೆ ನಾನು ಕೆಲವೊಂದು ಗಿಡವನ್ನು ಟ್ರಿಮ್ ಮಾಡಿದ್ದೇನೆ, ಅದರಲ್ಲಿ ಈಗ ಹೂವಾಗಲು ಪ್ರಾರಂಭವಾಗಿದೆ. ಅಂದರೆ ಎಲ್ಲ ಗಿಡದಲ್ಲಿ ಒಟ್ಟಿಗೆ ಆದರೆ ತುಂಬ ಹೂವು ಆಗ್ತದೆ, ಅದನ್ನು ನನಗೆ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ನಾನು ಆ ರೀತಿಯಾಗಿ ಟ್ರಿಮ್ ಮಾಡಿದ್ದು. ಇನ್ನು ಸ್ವಲ್ಪ ಗಿಡವನ್ನು ಇನ್ನೂ ಟ್ರಿಮ್ ಮಾಡಬೇಕು, ಒಂದು ಹತ್ತು ಗಿಡವನ್ನು ಈಗ ಟ್ರಿಮ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ಇಲ್ಲಿ ನೀವು ನನ್ನ ಗಿಡದ ಎಲೆಗಳ ಬಣ್ಣವನ್ನು ನೋಡ್ತಾ ಇರಬಹುದು, ಸ್ವಲ್ಪ ಹಳದಿಯಾಗಿದೆ, ಹಾಗೆಯೇ ಡಾಟ್ ಡಾಟ್ಗಳು ಬಂದಿದೆ. ಈ ರೀತಿಯಾಗಿ ಆಗಿದ್ದು ನಾನು ಬೆಳಗ್ಗೆ ಇದಕ್ಕೆ ನೀರನ್ನು ಹಾಕಲಿಲ್ಲ. ಅಂದರೆ ಮಂಜು ಅಥವಾ ಹಿಮ ಬೀಳುವಾಗ ಅದನ್ನು ತೊಳಿಬೇಕು ಅಂತ ನಾನೇ ಹೇಳಿದ್ದೆ, ಆದರೆ ನನಗೆ ಸಮಯ ಸಿಗ್ತಾ ಇಲ್ಲ. ಬೆಳಗ್ಗೆ ಬೇಗ ಹಾಕೋಣ ಅಂತ ಹೇಳಿದರೆ ಇಲ್ಲಿ ಕತ್ತಲೆ ಇರ್ತದೆ, ಈ ಕಡೆ ಬರಲಿಕ್ಕೆ ಆಗೋದಿಲ್ಲ. ಹಾಗೆ ಮಕ್ಕಳನ್ನು ಕಳಿಸಿ ಈ ಕಡೆ ಬರುವಾಗ ಬಿಸಿಲು ಬಂದಿರ್ತದೆ. ಹಾಗಾಗಿ ನನಗೆ ಅಷ್ಟೊಂದು ಇದಕ್ಕೆ ಬೆಳಗ್ಗೆ ಬೇಗ ಎದ್ದು ನೀರನ್ನು ಹಾಕಲಿಕ್ಕೆ ಆಗ್ತಾ ಇಲ್ಲ. ಈಗ ಆರೂವರೆ ನಂತರ ಬೆಳಕು ಬರ್ತದೆ, ಆದರೆ ಆಗ ನನಗೆ ಒಳಗಡೆ ಕೆಲಸ ಇರ್ತದೆ. ಅಂದರೆ ಮಕ್ಕಳಿಗೆ ರೆಡಿ ಮಾಡಿ ಕಳಿಸ್ಬೇಕು, ತಿಂಡಿ ಮಾಡಬೇಕು, ಈ ರೀತಿಯಾದ ಕೆಲವೊಂದು ಕೆಲಸ ಇದ್ದೇ ಇರ್ತದೆ. ಹಾಗಾಗಿ ನನಗೆ ಹೊರಗಡೆ ಬರುವಾಗ ಎಂಟೂವರೆ ಒಂಬತ್ತು ಗಂಟೆ ಆಗ್ತದೆ. ಆಗ ಬಿಸಿಲು ಬಂದಿರ್ತದೆ, ಆಗ ಹಾಕಿ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ಬೋದು. ಆಗ ಸ್ವಲ್ಪ ನೀರನ್ನು ಹಾಕ್ತೇನೆ, ಆದರೂ ಕೂಡ ಗಿಡದ ಎಲೆ ನೋಡಿ ಈ ರೀತಿಯಾಗಿದೆ. ನಾನು ಗಿಡದಲ್ಲಿರುವ ಮಂಜನ್ನು ತೆಗೆಯಲು ಬೆಳಗ್ಗೆ ನೀರನ್ನು ಹಾಕದೇ ಇದ್ದರೂ ನಿಮಗೆ ಯಾಕೆ ಹೇಳಿದ್ದೇನೆ ಅಂತ ಹೇಳಿದರೆ, ನೀವು ನಿಮ್ಮ ಗಿಡವನ್ನು ಚೆನ್ನಾಗಿ ನೋಡಿಕೊಳ್ಳಿ, ನಿಮ್ಮ ಗಿಡಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿದ್ದೇನೆ. ನಾನು ಮಾಡುವುದಿಲ್ಲ, ಆದರೂ ನಿಮಗೆ ಹೇಳಿದ್ದೇನೆ ಅಂತ ಅಂದ್ಕೊಳ್ಬೇಡಿ. ಹೀಗೆ ನನಗೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇತ್ತು, ಹಾಗಾಗಿ ಈ ವಿಡಿಯೋದಲ್ಲಿ ಅದನ್ನೆಲ್ಲ ಶೇರ್ ಮಾಡಿಕೊಂಡಿದ್ದೇನೆ. ಇದರಿಂದ ಕೆಲವರಿಗೆ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ನಿಮಗೆ ಮಲ್ಲಿಗೆ ಕೃಷಿಯ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳಬಹುದು. ಹಾಗೆ ವಾಟ್ಸಪ್ ನಂಬರನ್ನು ಕೂಡ ಕೊಟ್ಟಿದ್ದೇನೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ಅದರಲ್ಲೂ ಕೂಡ ನೀವು ನಿಮ್ಮ ಗಿಡದ ಫೋಟೋವನ್ನು ಕಳಿಸಿ ಕೇಳಬಹುದು. ಇಲ್ಲಿಗೆ ಇಂದಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.